ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಅನ್ನ ಮಾಡಿದ್ದೀನಿ, ನೆಕ್ಸ್ಟ್ ಇವಾಗ ರೊಟ್ಟಿ ಮಾಡ್ತಾಯಿದ್ದೀನಿ. ಇನ್ನು ನೀರು ಹಿಟ್ಟನ್ನು ಈ ಸೈಡ್ ಸೋಸ್ಕೊಂಡಿದ್ದೀನಿ, ಒಂದು ಸ್ವಲ್ಪ ತೆಗಿತೀನಿ. ಇವಾಗ jolada rotti. ಇದು ಹಿಟ್ಟು ನಾವು ಬೀಸ್ಕೊಂಬಂದು ಭಾಳ ದಿವಸ ಆಗಿದೆ, ಒಂದು ಎರಡು ವಾರ ಆಯ್ತು. ಹಾಗಾಗಿ ಒಂದು ಸ್ವಲ್ಪ ಬಿಸಿನೀರನ್ನು ನಾನು ಹಾಕುತ್ತಾ ಇದ್ದೀನಿ. ಆವಾಗಿಂದ ಅವಾಗೇ ಹಿಟ್ಟು ಬೀಸ್ಕೊಂಬಂದಿದ್ರೆ ಹಾಗೆ ತಣ್ಣೀರು ಹಾಕಿ ಕಲಿಸ್ಬೋದು, ಬರ್ತಾವೆ ರೊಟ್ಟಿ. ಸ್ವಲ್ಪ ಭಾಳ ದಿವಸ ಆಗಿತ್ತಂದರೆ ಹರಿತಾವೆ. ಹಾಗಾಗಿ ನಾನು ಒಂದು ಸ್ವಲ್ಪ ಜಿಗಿನ ಹಾಕ್ಕೊಂಡಿದ್ದೀನಿ, ಬಿಸಿನೀರು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಮಾಡೋದು ಲೇಟ್ ಆಗಿಬಿಡುತ್ತೆ ನಮ್ದು ಅಡುಗೆ. ನನ್ನ ಮಗ ಮಲ್ಕೊಂಡ ಮ್ಯಾಗೆ ರೊಟ್ಟಿ ಮಾಡಬೇಕು, ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿದೇ ಮಾಡೋದು ಪ್ರಾಬ್ಲಮ್ ಆಗಿಬಿಡುತ್ತೆ ನನಗೆ. ಇಲ್ಲಾಂದರೆ ಅವ ನನಗೆ ಮಾಡೋಕ್ಕೆ ಬಿಡೋದಿಲ್ಲ, ಇಲ್ಲಿ ಗ್ಯಾಸ್ ಕಟ್ಟೆ ಹತ್ತಿ ಬಂದು ಕುಂತು ಬಿಡ್ತಾನೆ, ಅದೇ ಮಾಡೋದು ಪ್ರಾಬ್ಲಮ್ ಆಗುತ್ತೆ. ಅವ್ನು ಕರ್ಕೊಂಡು ಹೇಗಾದರೂ ಅನ್ನ ಸಾರು ಪಲ್ಯ ಮಾಡ್ತೀನಿ. ಅವ್ನು ಮನಗಿಸಿ ಅವ್ನಿಗೆ ಊಟ ಮಾಡಿಸಿ ಮನಗಿಸಿ ಮಾಡ್ಬೇಕಾದ್ರೆ ರೊಟ್ಟಿದೊಂದು ಲೇಟ್ ಆಗುತ್ತೆ. ಇವಾಗ ಮಲ್ಕೊಂಡಿದ್ದಾನೆ, ಮಲಗಿಸಿದ್ದೀನಿ, ಅದಕ್ಕೆ ಬೇಗ ಬೇಗ ಇನ್ನು ಊಟಕ್ಕೆ ಬರ್ತಾರೆ ಅಂಗಡೀಲಿಂದ. ಮತ್ತು ಬರೋತ್ಲೆ ಇನ್ನೂ ಮಾಡಿಲ್ಲ ಅನ್ನೋಂಗಾಗುತ್ತೆ ಅವ್ರಿಗೆ ಕೆಲಸ ಇಲ್ಲಿ ಮನ್ಯಾಗ. ನಮಗೆ ಟೈಮ್ ಹೋ ಹೋದದ ಗೊತ್ತಾಗಂಗಿಲ್ಲ ಇಲ್ಲಿ, ಅವ್ರಿಗೆ ಟೈಮ್ ಭಾಳ ಅನಿಸುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿದ್ಕೊಂಡ್ರೆ ಹಿಟ್ಟು ಜಿಗಿ ಬರುತ್ತೆ. ನಾವು ಒಮ್ಮೆಲೆ ಭಾಳ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಂಡ್ರೆ ಹಿಟ್ಟನ್ನು ಜಿಗಿ ಬರಲ್ಲ, ಬೇಗ ಅಳಕಾಗುತ್ತೆ. ಹಾಂ, ಈ ರೊಟ್ಟಿ ಇದು ಬಕ್ ನಾವು ಬಕ್ರಿ ಅಂತೀವಿ, ಹಾಗೆ ಬರುತ್ತೆ ಬಾಯಲ್ಲಿ. ಇದು ರೊಟ್ಟಿ ಇನ್ನೂ ಟೇಸ್ಟ್ ಬರೋಂಗಿಲ್ಲ. ಸ್ವಲ್ಪ ಗಟ್ಟಿ ನಾದ್ಕೊಂಡು ಮಾಡಿದರೆ ರೊಟ್ಟಿನೂ ಟೇಸ್ಟ್ ಬರ್ತದೆ. ಈ ಥರ ಹಿಟ್ಟನ್ನು ಮಿದ್ಕೊಂಡ್ರೆ ಟೇಸ್ಟ್ ಬರುತ್ತೆ. ನಾವು ಬೇಗ ಬೇಗ ಆಲಿ ಅಂತೇಳಿ ಭಾಳಷ್ಟು ನೀರು ಹಾಕಿ ಹಿಟ್ಟು ಮಿದ್ದಿದ್ವಿ ಅಂದರೆ ರೊಟ್ಟಿ ಬೇಗ ಬರೋದಿಲ್ಲ, ಟೇಸ್ಟೂ ಆಗೋದಿಲ್ಲ.
ಹಾಗಾಗಿ ನನಗೆ ಬೆಳಗ್ಗೆನೂ ಬೆಳಗ್ಗೆ ಬೇಗ ಲಾಗ್ ಮಾಡೋಕ್ಕೆ, ವಿಡಿಯೋ ಮಾಡೋದಕ್ಕೇನು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ನನಗೆ. ಅಡುಗೆ ಎಲ್ಲ ಮಾಡ್ತೀವಿ, ಬಟ್ ವಿಡಿಯೋ ಮಾಡೋದೇ ಸ್ವಲ್ಪ ಆಗೋದಿಲ್ಲ. ಬೆಳಗ್ಗೆ ಟಿಫಿನ್ನ ಸ್ಕೂಲಿಗೆ ಹೋಗೋಕೆ ಟಿಫಿನ್ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ. ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಟೈಮ್ ಆಗ್ತಾಯಿಲ್ಲ ನನಗೆ. ಸ್ವಲ್ಪ ಮಧ್ಯಾಹ್ನದಂದರೆ ಹೇಗಾದರೂ ಮಾಡ್ತೀನಿ, ಸ್ವಲ್ಪ ಟೈಮ್ ತೊಗೊಂಡು. ಬರೇಗೈಲೇ ಇರಬಾರ್ದು ಅಂತೇಳಿ ಒಂದಿಷ್ಟು ಬಳಿತಾ ಇದ್ದೀನಿ. ಇವನ್ನ ಮೇಲಕ್ಕೆ ಈ ಥರ ಮಾಡಿಕೊಂಡ್ರೆ ಅವೇನು ಬರೋದಿಲ್ಲ, ಗಟ್ಟಿ ಕೂಡುತ್ತೆ ಈ ಥರ. ಇವಾಗ ಒಲೆನ ನಾನು ಸ್ವಲ್ಪ ಉರಿ ವೇಸ್ಟ್ ಆಗುತ್ತೆ ಅಂತ ಹಿಟ್ಟು ನಾದೋಕ್ಕೋಸ್ಕರ ಆಫ್ ಮಾಡಿದ್ದೆ. ಇವಾಗ ಆನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಮತ್ತೆ ನಾನು ಒಂದು ರೊಟ್ಟಿ ಮಾಡೋರತ್ಲೆ ಕಾಯುತ್ತೆ, ಹಾಗೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ ಗ್ಯಾಸ್, ಆಫ್ ಮಾಡಿದೆ. ಇದು ಹಿಟ್ಟು ಭಾಳ ದಿವಸ ಆಗಿದೆ, ಸ್ವಲ್ಪ ಜಿಗಿ ಹಾಕಿದ್ದೀನಿ, ಆದರೂ ಒಂದು ಸ್ವಲ್ಪ ಹರಿತಾ ಇದೆ. ನಾವು ಒಮ್ಮೆಲೆ ಒಂದು ಹತ್ತು ಕೆ ಜಿನ ಹಾಕಿಸ್ಬಿಡ್ತೇನೆ. ಈ ನಮ್ಮ ಮಗಂದ್ರೊಳಗೆ ಇಷ್ಟಿಷ್ಟಕ್ಕೆ ಹೋಗಿ ಗಿರಣಿಗೆ ಹಾಕಿಸೋಕ್ಕಾಗೋದಿಲ್ಲ ಅಂತೇಳಿ, ಹಾಗಾಗಿ ಅದು ಹಿಟ್ಟು ಜಿಗಿ ಬರೋದಿಲ್ಲ. ಈ ಥರ ಹರಿತಾ ಇದೆ, ಆದರೂ ಪ್ಯಾಚ್ ಮಾಡಿ ಪ್ಯಾಚಪ್ ಮಾಡ್ತಾಯಿದ್ದೀನಿ. ಈ ಥರ ರೊಟ್ಟಿನ ಬಲಿಸ್ತಾ ಗಾಡಿ ಸೌಂಡ್ ಆಗ್ತಾಯಿದೆ, ಬಂದ್ರೆ ಅನಿಸುತ್ತೆ. ಅದಕ್ಕೆ ಬೇಗ ಬೇಗ ಜಲ್ದಿ ಮಾಡಬೇಕು.
ಕೊತ್ತಂಬರಿ ತೊಗೊಂಡಿದ್ದೀನಿ, ಅದು ಸೋಸ್ಲಿಕ್ಕೆ ಆಗಲಿಲ್ಲ ನನಗೆ, ಹಾಗೆ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ, ಬೇಕಾದಾಗ ಸೋಸ್ಕೊಂಡು ಅಂತ. ಈ ಥರ ಬಡ್ಕೋಬೇಕು ಚೆನ್ನಾಗಿ. ಡಬ್ಬಿ ಎಲ್ಲ ತೆಗೆದು ನೀರು ಬೇಕಾಗುತ್ತೆ, ಅದು ಸಿಪ್ಪೆ ಹಾಕ್ತೀನಿ, ಡಬ್ಬಿ ಎಲ್ಲ ನೀರು.